ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಇವತ್ತು ಒಂದು ಒಳ್ಳೆಯ ಪವರ್ಫುಲ್ ಆದಂತಹ ಹನುಮಂತನ ಒಂದು ಮಂತ್ರವನ್ನು ತಿಳಿಸಿಕೊಡುತ್ತೇನೆ. ಈ ಮಂತ್ರವನ್ನು ಯಾವುದಕ್ಕಾಗಿ ಪಠಿಸಬೇಕು, ಎಷ್ಟು ಬಾರಿ ಪಠಿಸಬೇಕು ಮತ್ತು ಈ ಮಂತ್ರ ಪಠಿಸುವುದರಿಂದ ಎಷ್ಟೆಲ್ಲ ಪ್ರಯೋಜನಗಳಿವೆ ಎನ್ನುವುದನ್ನು ಈ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ತಿಳಿಯುತ್ತಾ ಹೋಗೋಣ. ಈ ಮಂತ್ರವನ್ನು ನೀವು ಪಠಿಸಿದ್ದೇ ಆದಲ್ಲಿ ನಿಮಗೆ ಎಲ್ಲ ದೋಷಗಳಿಂದಲೂ ನಿವಾರಣೆಯಾಗುತ್ತದೆ. ಆ ದೋಷಗಳು ಯಾವುವು ಎನ್ನುವುದನ್ನು ಸಂಪೂರ್ಣವಾಗಿ ತಿಳಿಸುತ್ತೇನೆ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಒಂದು ಕಮೆಂಟ್ ಮಾಡಿ ಹಾಗೂ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ anjaneya ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಹನುಮಂತನ ಮೇಲಿನ ಭಕ್ತಿಯಲ್ಲಿ ಅಪಾರ ಶಕ್ತಿ ಇದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ನೀವು ಹನುಮಂತನ ಹೆಸರನ್ನು ನಿಮ್ಮ ಮನಸ್ಸಿನಲ್ಲಿ ಜಪಿಸಿದರೂ ನಿಮ್ಮ ಅರ್ಧದಷ್ಟು ಸಮಸ್ಯೆಗಳು ಪರಿಹಾರವಾಗುವುದು ಎಂದು ಹೇಳಲಾಗಿದೆ. ಹನುಮಂತನು ದೆವ್ವ, ಭೂತ, ಪಿಶಾಚಿಗಳಿಂದ ನಮ್ಮನ್ನು ಹೇಗೆ ರಕ್ಷಿಸುತ್ತಾನೆ? ಹನುಮಂತನನ್ನು ಒಲಿಸಿಕೊಳ್ಳಲು ಯಾವ ಮಂತ್ರಗಳನ್ನು ಪಠಿಸಬೇಕು, ಯಾವ ನಿಯಮಗಳನ್ನು ಪಾಲಿಸುತ್ತಾ ಹನುಮಂತನ ಪೂಜೆ ಮಾಡಬೇಕು ಎಂಬುದನ್ನೆಲ್ಲ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ. anjaneya ಸ್ವಾಮಿಯನ್ನು ನಾವು ಸಂಕಟ ಮೋಚಕ ಎಂದು ಕರೆಯುತ್ತೇವೆ. ಅಂದರೆ ನಮ್ಮನ್ನು ಯಾವುದೇ ಸಂಕಟಗಳಿಂದ ಮುಕ್ತಿ ಮಾಡುವ ದೇವರು ಎಂದು ಅರ್ಥ ಸ್ನೇಹಿತರೆ. ಅಂದರೆ ಭಕ್ತರ ಸಂಕಷ್ಟಗಳನ್ನು ದೂರ ಮಾಡುವವನು ಎಂಬುದಾಗಿದೆ. anjaneya ಅಥವಾ ಹನುಮಂತ ಎನ್ನುತ್ತಿದ್ದಂತೆ ಭಕ್ತರ ಮನಸ್ಸಿನಲ್ಲಿ ದೆವ್ವ ಭೂತಗಳ ಬಗೆಗಿನ ಭಯವು ಕಳೆದು ಹೋಗುತ್ತದೆ. ಶಕ್ತಿ ಮತ್ತು ಭಕ್ತಿಯ ಸಂಕೇತವಾದ anjaneya ಸ್ವಾಮಿಯನ್ನು ಸ್ಮರಿಸುವುದರ ಮೂಲಕ ದೆವ್ವ ಭೂತ ಪಿಶಾಚಿಗಳಂತಹ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ ಎನ್ನುವ ನಂಬಿಕೆ ಇದೆ. ಇದಕ್ಕೆ ಮುಖ್ಯ ಕಾರಣವೆಂದರೆ ದೈವಿಕ ಶಕ್ತಿ, ಶುದ್ಧತೆ ಮತ್ತು ಅದ್ಭುತವಾದ ಅವನ ಆಶೀರ್ವಾದವಾಗಿದೆ. anjaneya ಸ್ವಾಮಿಯನ್ನ ಶಿವನ ಹನ್ನೊಂದನೇ ರುದ್ರ ಅವತಾರವೆಂದು ಪರಿಗಣಿಸಲಾಗುತ್ತದೆ. ಶಿವನನ್ನು ವಿನಾಶ ಮತ್ತು ಸೃಷ್ಟಿಯ ಅಧಿಪತಿ ಎಂದು ಕರೆಯಲಾಗುತ್ತದೆ ಮತ್ತು ಅವನ ಈ ರುದ್ರ ಅವತಾರವು ಪ್ರೇತಗಳು ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ನಾಶ ಮಾಡಲು ಭೂಮಿಯಲ್ಲಿ ಸೃಷ್ಟಿಯಾದನು. ಶಿವನ ರುದ್ರ ರೂಪದ ಶಕ್ತಿ ಮತ್ತು ಆಶೀರ್ವಾದದಿಂದ anjaneya ಸ್ವಾಮಿಯ ಅಪಾರ ಶಕ್ತಿ, ಅಪಾರ ಜ್ಞಾನ ಮತ್ತು ನಕಾರಾತ್ಮಕ ಶಕ್ತಿಯನ್ನು ತೆಗೆದು ಹಾಕುವ ಸಾಮರ್ಥ್ಯವನ್ನು ಪಡೆದುಕೊಂಡನು.
ಹನುಮಂತನ ಅಷ್ಟಸಿದ್ಧಿ ಹಾಗೂ ನವನಿಧಿ. hanuman ಚಾಲೀಸದ ಒಂದು ಸಾಲಿನಲ್ಲಿ ಭೂತ ಪಿಶಾಚಿ ನಿಕಟ ನಯಿ ಅವೇ ಎಂದು ಬರೆಯಲಾಗಿದೆ. ಇದರ ಅರ್ಥ ಹನುಮಂತನ ಹೆಸರನ್ನು ಹೇಳುವುದರಿಂದ ಭೂತ ಪಿಶಾಚಿಗಳು ಕೂಡ ಹತ್ತಿರ ಸುಳಿಯುವುದಿಲ್ಲ ಎಂಬುದಾಗಿದೆ. ಇನ್ನೊಂದು ಸಾಲಿನಲ್ಲಿ ಅಷ್ಟಸಿದ್ಧಿನವ ನಿಧಿಕೆ ದಾತ ಎಂದು ಕೂಡ ಹೇಳಲಾಗಿದೆ. ಅಂದರೆ ಹನುಮಂತನನ್ನ ಎಂಟು ಸಿದ್ಧಿಗಳ ಮತ್ತು ಒಂಬತ್ತು ಸಂಪತ್ತುಗಳ ಅಧಿಪತಿ ಎಂಬುದಾಗಿದೆ. ಹನುಮಂತನು ಈ ವರವನ್ನು ಸೀತಾಮಾತೆ ಮತ್ತು ರಾಮನಿಂದ ಪಡೆದುಕೊಂಡನು. ಈ ಸಿದ್ಧಿಗಳ ಶಕ್ತಿಯಿಂದ ಅವನು ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಯನ್ನು ನಾಶ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದಾನೆ. ಹನುಮಂತನ ಎಂಟು ಸಿದ್ಧಿಗಳಲ್ಲಿ ಅನಿಮ, ಗರಿಮ, ಲಗಿಮ ಮುಂತಾದ ಶಕ್ತಿಗಳು ಸೇರಿವೆ. ಅವು ಯಾವುದೇ ದುಷ್ಟ ಶಕ್ತಿಯನ್ನು ನಾಶ ಮಾಡಬಲ್ಲ ಶಕ್ತಿಯನ್ನು ಹೊಂದಿರುತ್ತದೆ. ನಾವು hanuman ಚಾಲೀಸವನ್ನು ನಿಯಮಿತವಾಗಿ ಪಠಿಸುವುದರಿಂದ ನಕಾರಾತ್ಮಕ ಶಕ್ತಿಗಳೆಲ್ಲವೂ ದೂರವಾಗುವುದು, ಮಾನಸಿಕ ಶಾಂತಿಯು ಪ್ರಾಪ್ತಿಯಾಗುವುದು. hanuman ಚಾಲೀಸದ ಪಠಣವು ನಮ್ಮಲ್ಲಿ ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಾಗಿಸುವುದು. ಆದರೆ ಇದನ್ನು ನೀವು ನಿಯಮಿತವಾಗಿ ಪಠಿಸುವುದರಿಂದ ಮಾತ್ರ ಸಾಧ್ಯವಾಗುತ್ತದೆ. ಯಾರು ಭಗವಂತನಾದ ಹನುಮಂತನ ಮೇಲೆ ಸಂಪೂರ್ಣವಾದ ನಂಬಿಕೆಯಿಂದ, ಶ್ರದ್ಧೆ ಭಕ್ತಿಯಿಂದ ಪೂಜಿಸುತ್ತಾರೋ ಅವರಿಗೆ ಯಾವ ಕಷ್ಟಗಳು ಬರದಂತೆ ಕಾಯುತ್ತಾನೆ. ಮಂಗಳವಾರದ ದಿನದಂದು ನಾವು ಹನುಮಂತನ ಪೂಜೆಯನ್ನು ಮಾಡುವುದರಿಂದ ವಿಶೇಷ ಪ್ರಯೋಜನಗಳನ್ನು ಪಡೆಯಬಹುದಾಗಿದೆ. ಮಂಗಳವಾರ ದಿನದಂದು ನೀವು hanuman ಚಾಲೀಸವನ್ನು ಪಠಿಸುವ ಮುನ್ನ anjaneya ಸ್ವಾಮಿ ವಿಗ್ರಹ ಅಥವಾ ಫೋಟೋದ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ನಿಮ್ಮ ಸಂಕಲ್ಪವನ್ನು ಮಾಡಿಕೊಳ್ಳಿ. ನಿಮ್ಮ ಕೋರಿಕೆಗಳು ಏನಿದೆ ಎನ್ನುವುದನ್ನು anjaneya ಸ್ವಾಮಿಯಲ್ಲಿ ಕೇಳಿಕೊಂಡು ಅಥವಾ ಬೇಡಿಕೊಳ್ಳಿ. ಯಾವುದೇ ಕೋರಿಕೆಗಳು, ಯಾವುದೇ ಕಷ್ಟಗಳನ್ನು ಕೇಳಿಕೊಂಡು ಧೂಪ ದೀಪಗಳನ್ನು ಹಾಕಿ ಆನಂತರ ಹೂವುಗಳನ್ನು ಅರ್ಪಿಸಿ ಹನುಮಂತನಿಗೆ ಏನಾದರೂ ನೈವೇದ್ಯವನ್ನು ಅರ್ಪಿಸಿ ಬಳಿಕ hanuman ಚಾಲೀಸವನ್ನು ಪಠಿಸಬಹುದು ಅಥವಾ ಹನುಮಂತನ ಯಾವುದಾದರೂ ಒಂದು ಮಂತ್ರವನ್ನು ಪಠಿಸಬಹುದು. ಹನುಮಂತನ ಧ್ಯಾನವನ್ನು ಮಾಡುವುದರಿಂದ, ಹನುಮಂತನ ನಾಮವನ್ನು ಪಠಿಸುವುದರಿಂದ ಮಾನಸಿಕ ಶಾಂತಿಯನ್ನು ನಾವು ಪಡೆದುಕೊಳ್ಳಬಹುದಾಗಿದೆ. ಇದು ನಮ್ಮಲ್ಲಿನ ನಕಾರಾತ್ಮಕ ಆಲೋಚನೆಗಳನ್ನು, ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತದೆ ಎನ್ನುವ ನಂಬಿಕೆ ಇದೆ. ನೀವು ಹನುಮಂತನ ಧ್ಯಾನವನ್ನು ಮಾಡುತ್ತಿದ್ದರೆ ಆತನ ಫೋಟೋ ಅಥವಾ ವಿಗ್ರಹವನ್ನು ನೋಡಿಕೊಂಡು ಧ್ಯಾನ ಮಾಡುವುದು ಉತ್ತಮ. ಹನುಮಂತನ ಮಂತ್ರಗಳನ್ನು ಪಠಿಸುವುದರಿಂದ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ ಮತ್ತು ಜೀವನದಲ್ಲಿ ಸಕಾರಾತ್ಮಕತೆ ಅಥವಾ ಸಕಾರಾತ್ಮಕ ಶಕ್ತಿ ಬರುತ್ತದೆ ಎನ್ನುವ ನಂಬಿಕೆ ಇದೆ. ಇದಲ್ಲದೆ ನೀವು ದಿನಕ್ಕೆ ಹಲವಾರು ಬಾರಿ ಹನುಮಂತನ ಹೆಸರನ್ನು ಜಪಿಸಬಹುದು. ಇದು ನಿಮಗೆ ಶಾಂತಿ ಮತ್ತು ಆತ್ಮವಿಶ್ವಾಸವನ್ನು ನೀಡುತ್ತದೆ. ಇಲ್ಲಿ ಒಂದು hanuman ಮಂತ್ರವನ್ನು ಹೇಳಲಾಗಿದೆ. ಈ ಮಂತ್ರದ ಪಠಣದಿಂದಲೂ ನಿಮಗೆ ಸಾಕಷ್ಟು ಪ್ರಯೋಜನವಿದೆ. ಇದರಿಂದ ನಿಮಗೆ ಎಲ್ಲ ರೀತಿಯಿಂದಲೂ ಪರಿಣಾಮಕಾರಿಯಾದ ಫಲಿತಾಂಶವನ್ನು ನೀಡುತ್ತದೆ. ನಿಮಗೆ ಯಾವುದೇ ಕೆಟ್ಟ ಶಕ್ತಿಯ ಕಾಟದಿಂದ ನಿಮ್ಮನ್ನು ರಕ್ಷಿಸುತ್ತದೆ. ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಓಂ ನಮೋ ಹನುಮತೆ ರುದ್ರವತಾರಾಯ ಸಕಲ ಶತ್ರು ಸಂಹರಣಾಯ ಸರ್ವರೋಗ ಹರಾಯ ಸರ್ವ ವಶೀಕರಣಾಯ ರಾಮದೂತಾಯ ಸ್ವಾಹ.
ಸ್ನೇಹಿತರೆ, ಮಂತ್ರವನ್ನು ಇನ್ನೊಮ್ಮೆ ಹೇಳುತ್ತೇನೆ ನೋಡಿ. ಓಂ ನಮೋ ಹನುಮತೆ ರುದ್ರಾವತಾರಾಯ ಸಕಲ ಶತ್ರು ಸಂಹರಣಾಯ ಸರ್ವ ರೋಗ ಹರಾಯ ಸರ್ವ ವಶೀಕರಣಾಯ ರಾಮದೂತಾಯ ಸ್ವಾಹ. ಈ ಮಂತ್ರವನ್ನು ಸ್ಕ್ರೀನ್ ಮೇಲೆ ಸಹ ಹಾಕಿರುತ್ತೇನೆ ಸ್ನೇಹಿತರೆ. ಯಾವುದೇ ಮಂತ್ರಗಳನ್ನು ಪಠಿಸುವಾಗ ಮಂತ್ರದ ಉಚ್ಚಾರಣೆ ತಪ್ಪಾಗಬಾರದು ಹಾಗೂ ನಿಮ್ಮ ಬಾಯಿಗೆ ಮಂತ್ರಗಳು ಬರುವವರೆಗೂ ಯಾವುದೇ ವಿಗ್ರಹದ ಮುಂದೆ ಅಥವಾ ಫೋಟೋದ ಮುಂದೆ ತಪ್ಪು ತಪ್ಪಾಗಿ ಮಂತ್ರಗಳನ್ನು ಪಠಣೆ ಮಾಡಬಾರದು. ನಿಮಗೆ ಈ ಮಂತ್ರಗಳು ಅಚ್ಚುಕಟ್ಟಾಗಿ ಅಂದರೆ ಸ್ಪಷ್ಟವಾಗಿ ನಿಮ್ಮ ಬಾಯಿಗೆ ಬರುವವರೆಗೂ ಯಾವ ದೇವರುಗಳ ಮುಂದೆಯೂ ಸಹ ಮಂತ್ರಗಳನ್ನು ಉಚ್ಚಾರಣೆ ಮಾಡಬೇಡಿ. ಈ ಮಂತ್ರವನ್ನು ಪಠಿಸುವಾಗ ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನು ಸೇವಿಸಬಾರದು ಹಾಗೂ ಮಹಿಳೆಯರು ತಿಂಗಳ ಸಮಸ್ಯೆ ಇದ್ದರೆ ಒಂಬತ್ತು ದಿನಗಳ ಕಾಲ ಈ ಮಂತ್ರಗಳನ್ನು ಪಠಿಸಬಾರದು. ಯಾರು ಶ್ರದ್ಧೆ, ಭಕ್ತಿ, ನಿಷ್ಠೆಯಿಂದ ಪೂಜಿಸುತ್ತಾರೋ ಅಂಥವರಿಗೆ ಹನುಮಂತನ ಆಶೀರ್ವಾದ ಹಾಗೂ ಅನುಗ್ರಹ ಬೇಗ ಸಿಗುತ್ತದೆ. ಈ ಮಂತ್ರವು ತುಂಬ ಶಕ್ತಿಯುತವಾಗಿದೆ. ಇದನ್ನು ಮಂಗಳವಾರ, ಶನಿವಾರ anjaneya ನ ಪೂಜೆ ಮಾಡಿ ತದನಂತರ ಭಕ್ತಿಯಿಂದ ಈ ಮಂತ್ರವನ್ನು ಮೂರು ಬಾರಿ, ಐದು ಅಥವಾ ಹನ್ನೊಂದು, ನೂರ ಎಂಟು, ಇಪ್ಪತ್ತೊಂದು ಬಾರಿ ಪಠಿಸಬೇಕು. ಅಥವಾ ನಿಮಗೆ ಯಾವುದಾದರೂ ತೊಂದರೆಯ ಸಮಯದಲ್ಲಿ ಅಥವಾ ಭಯವಾದ ಸಮಯದಲ್ಲಿ, ಯಾವುದಾದರೂ ಸಂಕಷ್ಟಕ್ಕೆ ಸಿಲುಕಿ ಕೊಂಡಂತಹ ಸಮಯದಲ್ಲಿ ಈ ಮಂತ್ರವನ್ನು ಪಠಿಸುವುದರಿಂದ ಖಂಡಿತ ನಿಮಗೆ ಸಹಾಯವಾಗುತ್ತದೆ. ಯಾವುದಾದರೂ ರೂಪದಲ್ಲಿ ಹನುಮಂತನು ನಿಮ್ಮನ್ನು ಕಾಪಾಡುತ್ತಾನೆ. ಇದು ಹನುಮಂತನ ಶ್ರೀರಕ್ಷೆಯ ಮಂತ್ರವಾಗಿದೆ ಸ್ನೇಹಿತರೆ. ಈ ಮಂತ್ರವನ್ನು ಪಠಿಸುವಾಗ ಶ್ರದ್ಧೆ ಭಕ್ತಿಯಿಂದ ಪಠಿಸಿ, ಅನುಮಾನ ಬೇಡ ಸ್ನೇಹಿತರೆ. ಈ ಮಂತ್ರವನ್ನು ಪಠಿಸಿದರೆ ಕೆಲಸ ಆಗುತ್ತೋ ಆಗುವುದಿಲ್ಲವೋ ಎಂಬ ಅನುಮಾನ ಬೇಡ. ನಂಬಿಕೆ ಇದ್ದರೆ ಮಾತ್ರ ಈ ಮಂತ್ರಗಳನ್ನು ಪಠಿಸುತ್ತಾ ಬನ್ನಿ. ನಂಬಿಕೆ ಇಲ್ಲದವರು ಯಾವುದೇ ಕಾರಣಕ್ಕೂ ಮಂತ್ರಗಳನ್ನಾಗಲಿ ಇನ್ನೊಂದು ರೀತಿಯ ಕೆಲಸವನ್ನಾಗಲಿ ಮಾಡಲೇಬಾರದು. ಹನುಮಂತನ ಹೆಸರನ್ನು ಹೇಳಿದ ತಕ್ಷಣ ನಮಗೆ ಒಂದು ರೀತಿಯ ರೋಮಾಂಚನವಾಗುತ್ತದೆ. ಅಂತಹ ಭಗವಂತನ ಆಶೀರ್ವಾದದಿಂದ ಪ್ರತಿಯೊಬ್ಬರಿಗೂ ಸಹ ಒಳಿತಾಗುತ್ತದೆ ಸ್ನೇಹಿತರೆ. ಹನುಮಂತನನ್ನು ಪ್ರತಿ ಶನಿವಾರ, ಮಂಗಳವಾರ ಮನೆಯಲ್ಲಾದರೂ ಆಯಿತು ಅಥವಾ ದೇವಸ್ಥಾನಕ್ಕಾದರೂ ಹೋಗಿ ಪೂಜೆ ಮಾಡುವುದರಿಂದ ಸಕಲ ದೋಷಗಳು ಸಹ ನಿವಾರಣೆಯಾಗುತ್ತದೆ. ಈಗ ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ಜೈ anjaneya ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.